Audio Jungle. Audio Jungle.
So ನಮ್ಮ ಹುಡುಗರೆಲ್ಲ ಇಲ್ಲಿ ನಾನು ರಾಮನಗರ ಬಿಟ್ಟು ಬರ್ತಾ ಇರ್ಬೇಕಾದ್ರೆ ಒಂದು ಸುದ್ದಿ, ನನ್ನ ಮೇಲೇನೋ ಮಾನ್ಯ ಶಾಸಕರು ಮತ್ತು ಅವರ ಸ್ನೇಹಿತರುಗಳು ಎಲ್ಲ ಏನೋ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ. ಆ ಕಂಪ್ಲೇಂಟ್ ಏನು ಅಂತ ಗೊತ್ತಿಲ್ಲ ನನಗೆ. ಸೊ ಮೊನ್ನೆ ನಾನು ಗಣೇಶನ ದೇವಸ್ಥಾನದ ಹತ್ರ ಬಂದಂಥ ಸಂದರ್ಭದಲ್ಲಿ ರಸ್ತೆ ಅಗಲೀಕರಣದ ವಿಚಾರದಲ್ಲಿ ಮಾನ್ಯ ಶಾಸಕರು ಹಿಂದೆ ಇದ್ದಂಥ ಶಾಸಕರಾದಂಥ ಎ ಮಂಜುನಾಥ್ ಅವ್ರ ಬಗ್ಗೆ, ಹಿಂದೆ ಮಾಜಿ ಮುಖ್ಯಮಂತ್ರಿ ಮಂತ್ರಿಗಳಾಗಿದ್ದಂಥ ರೇವಣ್ಣವ್ರ ಬಗ್ಗೆ ನಮ್ಮ ಹೆಸರನ್ನ ತೆಗೆದುಕೊಂಡಿದ್ದಕ್ಕೋಸ್ಕರ ನಾನು ನಮ್ಮ ಮೇಲೆ ಕಪ್ಪು ಮಸಿನ ಬಳಿಲಿಕ್ಕೆ ಹೋಗ್ತೀರಿ, ನೀವಿರೋ ವಿಚಾರ ಮಾತಾಡಿ ಅಂತ ಅಲ್ಲಿ ನಾನು ಹೇಳಿದ್ದೇನೆ. ಅವ್ರನ್ನ ಪ್ರಶ್ನೆ ಮಾಡಿದ್ದೇನೆ. ಅವ್ರನ್ನ ಪ್ರಶ್ನೆ ಮಾಡುವಂಥ ಸಂಪೂರ್ಣ ಹಕ್ಕು ನನಗಿದೆ. ಸೊ ಈ ಕ್ಷೇತ್ರದಲ್ಲಿ ಏನಾದ್ರೂ ಒಳ್ಳೆ ಕೆಲಸ ಆಗಬೇಕಾದ್ರೆ, ಏನಾದರೂ ಅವಘಡಗಳು ನಡೆದಂಥ ಸಂದರ್ಭದಲ್ಲಿ, ಏನಾದರೂ ವ್ಯತ್ಯಾಸಗಳಾದಂಥ ಸಂದರ್ಭದಲ್ಲಿ, ಯಾವುದಾದ್ರೂ ಹೋರಾಟದ ಕೈಗೆತ್ಕೊಳ್ಬೇಕಾದ ಸಂದರ್ಭದಲ್ಲಿ ಅದನ್ನು ವಿಚಾರ ಮಾಡುವಂಥ ಹಕ್ಕನ್ನು ಈ ಕ್ಷೇತ್ರದ ಜನ ನನಗೂ ಕೊಟ್ಟಿದ್ದಾರೆ, ಅವ್ರಿಗೂ ಕೊಟ್ಟಿದ್ದಾರೆ. ನಾನು ಗೆದ್ದಿದ್ದಾಗ ಅವ್ರು ಪ್ರಶ್ನೆ ಮಾಡ್ತಿದ್ರು, ಅವ್ರು ಗೆದ್ದಿದ್ದಾಗ ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ. ಉತ್ತರನ ಅವ್ರ ಕಡೆಯಿಂದ ಬಯಸಿದ್ದೇನೆ. ಪಾಪ ನಿನ್ನೆ ಎಲ್ಲ ಏನೋ ಮಹಾನ್ ನಾಯಕರುಗಳು ಪಾಪ ಏನೇನೋ ನನ್ನ ಬಗ್ಗೆ ಮಾತಾಡಿದ್ದಾರೆ, ಮಾತಾಡ್ತಾರೆ, ಹಿರಿಯರಿದ್ದಾರೆ, ನಾನೇನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಆದರೆ ಈ ಧಮ್ಕಿ, ಈ ಕಟಾರೋಫು, ಬೆದರಿಕೆ ಇವಕ್ಕೆಲ್ಲ ಜಗ್ಗೋ ಮಗ ಈ ಮಂಜು ಅಲ್ಲ. ಸ್ಪಷ್ಟವಾಗಿ ತಿಳ್ಕೊಬಿಡಿ, ಬಗ್ಗೋ ಮಗ ನಾನಂತೂ ಅಲ್ಲ. ನಾನೇನಾದ್ರೂ ಎದುರಿದ್ರೆ ಆ ಭಗವಂತನಿಗೆ, ಈ ಕ್ಷೇತ್ರದ ಮಹಾಜನತೆಗೆ ಎದುರು. ನಾನೇನಾದ್ರೂ ಹಂಗೆ ಎದುರ್ಕೊಂಡಿಲ್ಲ, ಏನಾದ್ರು ರಾಜಕಾರಣಕ್ಕೆ ಪ್ರವೇಶ ಮಾಡಿದಂತ ಸಂದರ್ಭ 2008. ನಾನೇನಾದ್ರು ಎದುರ್ಕೊಂಡಿದ್ರೆ 2008ರಲ್ಲೇ ನನ್ನ ಓಡಿಸ್ಬಿಡ್ತಿದ್ರು ಅವರು. ಇದು ಓಡೋಗೋ ಪಿಂಡ ಅಲ್ಲ, ಇದು ಗಟ್ಟಿ ಪಿಂಡ, ಇಲ್ಲೇ ಭದ್ರ ಬುನಾದಿಯನ್ನ ಹಾಕಿರೋಂಥ ಪಿಂಡ. ನಾನು ಮೂರು ಅವಧಿಯಿಂದನೂ ಸುಮಾರು 17 ವರ್ಷ ಆಗ್ತಾ ಇದೆ ನಾನು ಇಲ್ಲಿ ಬಂದು. ನಾನು ಸ್ಪಷ್ಟವಾದಂಥ ರಾಜಕಾರಣ ಮಾಡ್ತಾ ಇದ್ದೀನಿ, ಪಾರದರ್ಶಕವಾದಂಥ ರಾಜಕಾರಣ ಮಾಡ್ತಾ ಇದ್ದೀನಿ. ನನಗೆ ಅಧಿಕಾರ ಸಿಕ್ಕಂತ ಸಂದರ್ಭದಲ್ಲಿ ನಾನು ಯಾವುದೇ ಸರ್ಕಾರಿ ಜಾಗ ಹೊಡಿಲಿಲ್ಲ, ಯಾವುದೇ ಗೋಮಾಳ ಹಾಕೊಡ್ಲಿಲ್ಲ, ಕಳ್ಬಿಲ್ ಮಾಡಿಸ್ಲಿಲ್ಲ, ಒಂದು ಸುಳ್ಳು ಹೇಳಲಿಲ್ಲ, ಒಂದು ಭ್ರಷ್ಟಾಚಾರ ಇಲ್ಲ. ಯಾರಿಗೋ ಮನೆ ಹಾಳು ಮಾಡುವಂಥ ಕೆಲಸ, ಕಂಪ್ಲೇಂಟ್ಗಳು ಕೊಟ್ಟು ಕೇಸ್ಗಳು ಹಾಕಿಸಿ ಮನೆ ಹಾಳು ಮಾಡೋ ಕೆಲಸ ನಾನು ಮಾಡಲಿಲ್ಲ. ನನಗೆ ಈ ಕ್ಷೇತ್ರದ ಬಗ್ಗೆ ಗೌರವ ಇದೆ. ಈ ಕ್ಷೇತ್ರದ ಜನ ಒಬ್ಬ ಬಡವ್ರ ಮಗನ್ನ MLA ಮಾಡಿದ್ದಾರೆ ಅನ್ನುವಂಥ ಒಂದು ಗೌರವ ಇದೆ. ಆ ಗೌರವದ ಹಿನ್ನೆಲೆಯಲ್ಲಿ ನಾನು ಇವತ್ತು ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನನ್ನ ಜನ ಸೋಲ್ಸಿರ್ಬೋದು, ಇವ್ರೇನೋ ಹೇಳ್ತಿದ್ರು 52,000 ಗೆದ್ದವ್ರು ಇವಾಗ ಸೋತ್ಬಿಟ್ರು ಅಂತ. ನಾನು ಪಿತೂರಿ ರಾಜಕಾರಣ, ತಂತ್ರಗಾರಿಕೆ ರಾಜಕಾರಣ, ಕುತಂತ್ರ ರಾಜಕಾರಣ ಮಾಡಿದ್ರೆ ನಾನು ಸೋಲಕ್ಕೆ ಇಲ್ಲ. ನಾನಿವತ್ತು ಟೆಕ್ನಿಕಲಿ ಸೋತಿರ್ಬೋದು, ನಾನೇನು ಸತ್ತಿಲ್ಲ. ಈ ಕ್ಷೇತ್ರದ ಪ್ರತಿಯೊಂದು ವಿಚಾರದಲ್ಲೂ ಧ್ವನಿ ಎತ್ತಿ ಮಾತಾಡುವಂತ ಶಕ್ತಿ ಈ ಕ್ಷೇತ್ರದ ಜನ ಕೊಟ್ಟಿದ್ದಾರೆ. ನಾನು ಎಲ್ಲಿವರೆಗೂ ಈ ಜನ ನನ್ನ ಜೊತೆ ಉಳಿಸ್ಕೊಳ್ತಾರೆ ಅಲ್ಲಿವರೆಗೂ ನಾನು ಈ ಧ್ವನಿ ಎತ್ತೀನಿ. ಓ ನಮ್ಮ ಶಾಸಕರಿಗೆ ಗೌರವ ಕೊಡ್ತಿಲ್ಲ ಅಂತ ಏನೋ ಮಾತಾಡ್ತೀನಿ. ನೀವು ಹಿರಿಯರಿದ್ದೀರಿ, ನಿನ್ನೆ ಮಾತಾಡ್ದಂಥವ್ರು ಮಾನ್ಯ ನರಸಿಂಹಮೂರ್ತಿಯವರು ಹಿರಿಯರು, ಇನ್ನೇನು ಪಾಪ ಅವರು ರಾಜಕೀಯವಾಗಿ ರಿಟೈರ್ಡ್ ಆಗ್ತೀನಿ ಅಂತ ಬಹಳ ಸರಿ ಹೇಳ್ಕೊಂಬಂದವ್ರೆ. ನೀವ್ಯಾಕೆ ಹೇಳ್ಬಾರ್ದು ಅವ್ರಿಗೆ? 5 ಬಾರಿ ಶಾಸಕರಾಗಿದ್ದೀರಿ, ನೀವು ಹಿಂಗೆಲ್ಲ ಮಾತಾಡಬಾರ್ದು, ಅವನು ಇನ್ನು ಹುಡುಗ ಇದ್ದಾನೆ ಮಂಜು, ನೀವು ಹಿಂಗೆ ಮಾತಾಡೋದು ತಪ್ಪು ಅಂತ ಯಾಕೆ ಹೇಳ್ಬಾರ್ದಾಗಿತ್ತು? ಮಾಮ ಅಂತ ಕರೆಯೋದು, ಮಚ್ಚ ಅಂತ ಕರೆಯೋದು ಎಲ್ಲ ಯಾರು ಪ್ರಾರಂಭ ಮಾಡಿದ್ದು? ನಾನು ಮಾಡಿದ್ನ? ನನ್ನ 5 ವರ್ಷ ಅವಧಿನಲ್ಲಿ ಒಂದೇ ಒಂದು ಪದದಲ್ಲಿ ಎಲ್ಲಾದ್ರೂ ಒಂದೇ ಒಂದು ಸಣ್ಣ ವ್ಯತ್ಯಾಸ ಇದ್ರೆ ತೆಗ್ಸಿ ನೋಡಿ ದಾಖಲೆಗಳಲ್ಲಿ. ಯಾರು ಧಮಕಿ ಹಾಕಿರೋದು? ನುಗ್ಸೋಡಿಸ್ತೀನಿ, ನಮ್ಮ ಕಾರ್ಯಕರ್ತರಲ್ಲಿ ತೋಳ್ಬಲ ಇದೆ, ತೊಡೆಗಟ್ಟಿಗವೆ ಅನ್ನೋದು, ಅಪ್ಪನ್ ಹುಟ್ಟಿದ ರಾಜಕಾರಣ ಅಪ್ಪನ್ ಹುಟ್ಟಿದ್ರೆ ಬರ್ಲಿ ಅನ್ನೋದು, ಇವೆಲ್ಲನ ನಾನ್ ತೋರ್ಸ್ಕೊಟ್ಟಿದ್ನ? ನಾನ್ ಹೇಳಿದ್ನ? ಇವಕ್ಕೆಲ್ಲ ಜಗ್ಗಲ್ಲ ನಾನು. ನನ್ನೇನಿದ್ರು ಪ್ರೀತಿ ವಿಶ್ವಾಸದಿಂದ ನಾನು ಯಾರು ಬೇಕಾದ್ರೂ ತಲೆ ಬಾಗ್ತೀನಿ. ಇದೇ ನರಸಿಂಹಮೂರ್ತಿಯವರ ಅಧ್ಯಕ್ಷರಾಗಕ್ಕಿಲ್ಲ, ನಮ್ಮ ಸರ್ಕಾರ ಬಂತು, ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದ್ರು, ನಾನು MLA ಆದೆ. ಇದೇ ಅವ್ರ ತಮ್ಮ ಅವ್ರ ಮೇಲೆ ಕೇಸ್ ಹಾಕೊಂಡು ದೇವೇಗೌಡರನ್ನ ಉಪಯೋಗಿಸ್ಕೊಂಡು ಕುಮಾರಸ್ವಾಮಿ ಅವ್ರನ್ನ ಉಪಯೋಗಿಸ್ಕೊಂಡು ಅವ್ರ ಅಧ್ಯಕ್ಷ ಆಗ್ಬಾರ್ದು ಅಂತ ತಡೆ ಮಾಡಿದ್ರು ಬಮೂಲ್ಗೆ. ಇದೇ DK Shivakumar ಅವರು ನನ್ನನ್ನು ಕರೆಸಿ ಕುಮಾರಸ್ವಾಮಿ ಅವ್ರ ಕ್ಯಾಬಿನಲ್ಲಿ, ನೋಡು ಯಾರಿಗೂ ಅಡ್ಡ ಹೋಗ್ಬಾರ್ದು, ಯಾರ್ಯಾರು ಕೋಟ ಇರುತ್ತೆ ಅದು ಮುಗ್ದೋಗ್ಬೇಕು, ನೀನು ಹೃದಯ ಶ್ರೀಮಂತಿಕೆ ತೋರಿಸ್ಬೇಕು ಅಂದಮೇಲೆ ಆಯ್ತು ಬಿಡಿ ಸರ್ ಅಂತ ಹೇಳಿ ಒಪ್ಪಿ ಅವ್ರ ಅಧ್ಯಕ್ಷ ಆಗೋಕ್ಕೆ ಅವಕಾಶ ಆಯ್ತು. ನಾನು ಅವತ್ತು.